ಪೂಜೆ ಮಾಡ್ಕೊಂಡ.
ಇದು ಮ್ಯಾಕ್ ಮಾರ ಇದು ಉತ್ತರ ಇದು
ಲಕ್ಷ್ಮೀಪತಿ ಅಹೋರಾತ್ರಿ ಪಾರ್ಶ್ವ ನಕ್ಷತ್ರಾಣಿ ರೂಪಂ ವಿಶ್ವನಾಥಂ ಈಶಾನ ಮಮ ಈಶಾನಂ ಸರ್ವಲೋಕಂ ಈಶಾನಃ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನಃ ಮಂಗಲಂ ಪುಂಡರೀಕಾಕ್ಷ ಮಂಗಲಂ ಗರುಡಧ್ವಜಃ ಅನಂತಕೋಟಿ ಬ್ರಹ್ಮಾಂಡ ನಾಯಕ ದೇವ ದೇವೋತ್ತಮ ದೇವ ಶಿಖಾಮಣಿ ಕಪಟನಾಟಕ ಚಿತ್ರಾಧಾರ ರಾಜಾಧಿರಾಜಾಯ ಪ್ರಸಯ್ಯ ಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಸಮೇಕಾನ್ ಮಾನಕಾಮ ಕಾಮಾಯಮಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು ಕುಬೇರಾಜ ವೈ ಶ್ರವಣಾಯ ಮಹಾರಾಜಾಯ ನಮಃ. ಓಂ ಸ್ವಸ್ತಿ. ಸಾಮ್ರಾಜ್ಯಂ ಭೋಜ್ಯಂ ಸ್ವರಾಜ್ಯಂ ವೈರಾಜ್ಯಂ ಪಾರಮೇಶಂ ರಾಜ ಮಹಾರಾಜ ಮಹಾಧಿಪತ್ಯಂ ಸಮಂತಪರ್ಯಾಯುಷ್ಯ ಸರ್ವಾಯು ಸಾರ್ವಭೌಮ ಸರ್ವಾಯುಷಃ.
ಸರ್ ಸ್ವಲ್ಪ ಸರ್ ತಡ್ರಿ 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 ಸರ್.
ಸ್ವಲ್ಪ ಸರ್ ರೀ.
ಕ್ಲೇಶ ಶ್ಲೋಕೋ ಬಿಗೆ ಆವಿಷ್ಯತಸ್ಯ ಕಾಮಪ್ರಿಯೇ ವಿಶ್ವೇ ದೇವಾ ಸಭಾಸದೈತೆ ಯೋ ವೇತಾಂ ಬ್ರಹ್ಮಣೋ ವೇದಾಮೃತೇನ ನೋ ವಿಷ್ಣು ಪ್ರಚೋದಯಾತ್. ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರ ಮಹಾಲಕ್ಷ್ಮೀ ದೇವತಾಭ್ಯೋ ಸುಪ್ರಸನ್ನ ವರದಾ ಭವಂತು.
ದಕ್ಷಿಣ ತಟ್ಟ.
ಮಂಗಲಂ ಮಧುಸೂದನಃ ಮಂಗಲಂ ಪುಂಡರೀಕಾಕ್ಷ ಮಂಗಲಂ ಗರುಡಧ್ವಜಃ ಅನಂತಕೋಟಿ ಬ್ರಹ್ಮಾಂಡ ನಾಯಕ ದೇವ ದೇವೋತ್ತಮ ದೇವ ಶಿಖಾಮಣಿ ಕಪಟನಾಟಕ ಚಿತ್ರಾಧಾರ ಅನಂತಾವತಾರ ಶ್ರೀ ಲಕ್ಷ್ಮೀ ರಮಣ ಗೋವಿಂದ. ಕಾಮ ಕಾಮಾಯಮಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು ಕುಬೇರಾಜ ವೈ ಶ್ರವಣಪರ್ಯಾಯುಷ್ಯ ಸರ್ವಾಯು ಸಾರ್ವಭೌಮ ಸರ್ವಾಯುಷಃ ಅಂತಾದಾಪೋ ವಿಹಿತಃ ಪರ್ವೇತಾರಾಮೃತಸ್ಯಾವಸನಗ್ರಹೇ ಆವಿಷ್ಯತಸ್ಯ ಕಾಮಪ್ರಿಯೇ ವಿಶ್ವೇ ದೇವಾ ಸದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್.
ಸರ್ ಸ್ವಲ್ಪ
ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್.
ಸರ್ ಸರ್ ಒಂದ್ ಸೆಕೆಂಡ್ ಸೆಕೆಂಡ್ ನೋಡ್ರಿ. ಓಕೆ ಓಕೆ
ನಮ್ಮ ಅಡಿಷನಲ್ ಸಾಹೇಬರು ದಿದ್ದಿ ಸಾಹೇಬರು ಸನ್ಮಾನ ಸಮಾರಂಭವನ್ನು ಏರ್ಪಡಿಸಬೇಕು.
ಸರ್, ಈ ಕಡೆ ನೋಡಿ.
ಇದ್ದಾಗ ಆಗಿತ್ತು ಅಂತ ಅನ್ನೋದು ಸಾಹೇಬ್ರು ಹೇಳಿದ್ರು. ಮತ್ತೊಮ್ಮೆ ಗ್ರಾಮೀಣ ಪೊಲೀಸ್ ಸ್ಟೇಷನ್ನು ಸಹ ಅವರ ಹಸ್ತದಲ್ಲಿಯೇ ಭೂಮ ಭೂಮಿ ಪೂಜೆಯಾಗಿ ಹಾಗೂ ಅವರ ಹಸ್ತದಲ್ಲಿಯೇ ಈಗ ಅದು ಒಬ್ಬನೇ ಒಂದು ಒಂಬತ್ತು ತಿಂಗಳ ಒಂದು ಅವಧಿನಲ್ಲಿ ಈಗಾಗಲೇ ಕಟ್ಟಡವನ್ನು ಕಟ್ಟಿಕೊಡ್ತೇವೆ ಅಂತ ಅನ್ಕೊಂಡು ನಮ್ಮ police housing corporation A W ಅವರು ತಿಳಿಸಿದ್ದಾರೆ. ಸೊ ಹೀಗಾಗಿ ಸಾಹೇಬರ ಅವಧಿಯಲ್ಲಿಯೇ ಸಹ ಇದು ಉದ್ಘಾಟನೆಯೂ ಸಹ ಆಗುತ್ತದೆ. ಸೊ ಈ ಒಂದು ಇದಕ್ಕೆ ನಮ್ಮ ಶಾಸಕರು ನಮಗೆ ಬಹಳಷ್ಟು ಸಹಕಾರ ಮಾಡಿದ್ದಾರೆ. ಈ ಒಂದು ಪೊಲೀಸ್ ಸ್ಟೇಷನ್ನ ಒಂದು ಕಟ್ಟಡ ಆಗುವ ಸಲುವಾಗಿ ಏನೋ ಒಂದು ಸರ್ಕಾರದಿಂದ ಆದೇಶ ಆಗಬೇಕಾಗಿತ್ತು. ಅದಕ್ಕೆ ಅದೇ ಪ್ರಕಾರ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ತಮಗೆಲ್ಲರಿಗೂ ಸಹ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. Thank you.
ಧನ್ಯವಾದಗಳು ನಮ್ಮ ಹಿರಿಯ ಅಧಿಕಾರಿಗಳಿಗೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರತಕ್ಕಂಥ ಜನಪ್ರಿಯ ಶಾಸಕರು ನಮ್ಮ ವಿಜಯಾನಂದ ಕಾಶಪ್ಪನವರವರು ಈ ಒಂದು ಅಡಿಗಲ್ಲು ಸಮಾರಂಭದ ಪರವಾಗಿ ಎರಡು ಅನಿಸಿಕೆಗಳನ್ನು ತಿಳಿಸಬೇಕು.
ಚಿಜ್ಯೋತಿ ಪರಮ ಪೂಜ್ಯ ಲಿಂಗೈಕ್ಯ ವಿಜಯ ಮಾಂತಪ್ಪಗಳನ್ನು ನಾವು ಮಂದಿರದಲ್ಲಿ ಸ್ಮರಿಸಿಕೊಂಡು ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಪೂಜ್ಯರನ್ನು ಕೂಡ ಏನು ಪೊಲೀಸ್ ವಸತಿ ಹಾಗೂ ಇತರ ಅಭಿವೃದ್ಧಿ ಒಂದು ನಿಗಮದ ಅಡಿಯಲ್ಲಿ ನಮ್ಮ ಇಳಕಲ್ ತಾಲೂಕಿನ ಮಲ್ಲಿಕಾರ್ಜುನ್ ಶೆಟ್ಟಿಗೌಡರವರೇ ಹಾಗೂ ಉಪಸ್ಥಿತಿರುವಂಥ ಎಲ್ಲ ಇಲಾಖೆಯ ಸಿಬ್ಬಂದಿ ವರ್ಗದವರೇ ಹಾಗೂ ಉಪಸ್ಥಿತಿರುವಂಥ ಎಲ್ಲ ನಮ್ಮ ನಗರಸಭೆಯ ಸದಸ್ಯರೇ, ನಗರ ಯೋಜನಾ ಪ್ರಾಧಿಕಾರದ ಎಲ್ಲ ಸದಸ್ಯರೇ ಹಾಗೂ ಗುರು ಹಿರಿಯರೇ, ತಾಯಂದಿರೇ, ಯುವ ಮಿತ್ರರೇ, ಮಾಧ್ಯಮದ ಸ್ನೇಹಿತರೆ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಇವತ್ತು ನಮ್ಮ ಇಳಕಲ್ ತಾಲೂಕಿನ ರೂರಲ್ ಠಾಣೆ, ಬಹುತೇಕ ನಮ್ಮ ಇಳಕಲ್ ನಗರದ ಠಾಣೆಯಲ್ಲೇ ಕಳೆದ ಐದು ವರ್ಷದ ಹಿಂದೆ, ಐದಾರು ವರ್ಷದ ಹಿಂದೆ ಮಂಜೂರಾದಂಥ ಒಂದು ರೂರಲ್ ಠಾಣೆ. ಇದರ ಮುಂಚೆ ರೂರಲ್ ಇರಲಿಲ್ಲ ನಮ್ಮಲ್ಲಿ. ಟೌನಲ್ಲೇ ಇಡೀ ತಾಲೂಕನ್ನ ಇವತ್ತು ನಮ್ಮ ಟೌನ್ ಅಂಡರೇ ಬರ್ತಿತ್ತು. ಹಿಂದಿನ ಸರ್ಕಾರದ ಅವಧಿಯಲ್ಲೇ ಆವಾಗ ಕೂಡ ನಮ್ಮ ಗೃಹ ಸಚಿವರಾದಂಥ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇಳಕಲ್ ಠಾಣೆಯನ್ನ ಬಿಲ್ಡಿಂಗ್ ಕೂಡ ಬಹಳ ಹಳೆಯದಾಗಿತ್ತು. ಆ ಕಟ್ಟಡಕ್ಕೆ ಅನುದಾನವನ್ನು ಕೂಡ ಕೊಟ್ಟರು. ಅದರ ಜೊತೆಗೆ ಇಲ್ಲಿ ರೂರಲ್ ಠಾಣೆಯನ್ನು ಕೂಡ ಮಂಜೂರಾತಿಯನ್ನಾಗಿ ಮಾಡಿಕೊಟ್ರು.
ಮತ್ತು ಇವತ್ತು ಅವರೇ ಮತ್ತೆ ನಮ್ಮ ಗೃಹ ಸಚಿವರಾಗಿದ್ದಾರೆ. ಹಿಂದೆ ಬರೀ ಠಾಣೆ ಅಷ್ಟೇ ಅಲ್ಲ, ನಮ್ಮ ಪೊಲೀಸ್ ಸಿಬ್ಬಂದಿಗಳಿಗೆ ಕ್ವಾರ್ಟರ್ಸ್ ಅನ್ನು ಕೂಡ ನಾವು ಹಿಂದಿನ ಅವಧಿಯಲ್ಲಿ ಅಲ್ಲಿ ನಮ್ಮ ಪೊಲೀಸ್ ಗ್ರೌಂಡಲ್ಲಿ ಒಂದು ಕಟ್ಟಡವನ್ನು ಮಾಡಿದ್ವಿ. ಮತ್ತೆ ಈ ಬಾರಿ ಕೂಡ ಒಂದು ಪೊಲೀಸ್ ಕ್ವಾರ್ಟರ್ಸ್ ಕೂಡ ನಾವು ಈಗಾಗಲೇ ಭೂಮಿ ಪೂಜೆ ನೆರವೇರಿಸಿ ಆ ಒಂದು ಕಟ್ಟಡವನ್ನು ಕೂಡ ನಾವು ಪ್ರಾರಂಭ ಮಾಡಿದ್ವಿ. ಇವತ್ತು ನಮ್ಮ ರೂರಲ್ ಠಾಣೆಗೆ ಕೂಡ ನಾನು ಅನುದಾನ ಬಿಡುಗಡೆ ಮಾಡಿ ನಮ್ಮ ರೂರಲ್ ಠಾಣೆಗೆ ಇವತ್ತು ಕಟ್ಟಡ ಇಲ್ಲ ಅಂತಂದಾಗ ಅವರು ಸುಮಾರು ಒಂದು ಕೋಟಿ ಐವತ್ತೆರಡು ಲಕ್ಷ ರೂಪಾಯಿ ವೆಚ್ಚದ ಈ ಒಂದು ತೊಂಬತ್ನಾಲ್ಕು ಎಸ್ಟಿಮೇಟ್ ಕಾಸ್ಟ್, ಅದು ಟೆಂಡರ್ ಆಗಿರುತ್ತೆ. ಅದು ಟೆಂಡರ್ ಅಮೌಂಟು ಫೈನಲ್ ಆಗಿದ್ದು ಒಂದು ಕೋಟಿ ಐವತ್ತೆರಡು ಲಕ್ಷ. ಈ ಒಂದು ಕಟ್ಟಡಕ್ಕೆ ಇವತ್ತು ಅನುದಾನವನ್ನು ನೀಡಿರುವಂಥ ನಮ್ಮ ಕರ್ನಾಟಕ ಘನ ಸರ್ಕಾರ, ನಮ್ಮ ಮಾನ್ಯ ಗೃಹ ಸಚಿವರಾದಂಥ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ ಸಾಹೇಬರಿಗೆ ನಾನು ಈ ವೇದಿಕೆ ಪರವಾಗಿ, ಇಲಾಖೆ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸಲು ಬಯಸ್ತೇನೆ. ಯಾಕಂದರೆ ಯಾವಾಗ ಕೇಳಿದರೂ ಕೂಡ ಅವ್ರು ನಮಗೆ ಇಲ್ಲ ಅಂದಿಲ್ಲ. ಮತ್ತು ನಮ್ಮ ಏನಿವತ್ತು ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಕೂಡ ಬರಬೇಕಾಗಿತ್ತು, ಅಮರ್ನಾಥ್ ರೆಡ್ಡಿ ಅವರು. ಇವತ್ತು ಅವರು ಕೂಡ ನಾನು ಅನೇಕ ಸಾರಿ ಹೇಳಿದ್ದೀನಿ, ಇಲ್ಲಿ ಸಿಬ್ಬಂದಿ ಕೊರತೆ ಇದೆ, ನಮಗೆ ಒಂದು ನಗರಕ್ಕಿರಬೇಕಾಗಿರುವಂಥ ಸಿಬ್ಬಂದಿ ಅಷ್ಟು ಪ್ರಮಾಣವಾಗಿ ಇಲ್ಲ. ಮತ್ತು ರೂರಲ್ ಠಾಣೆ ಕೂಡ ಇದೆ, ಸಿಬ್ಬಂದಿ ಕೊರತೆ ಇದೆ, ರಾಜ್ಯದಂತೆಯೇ ಇದೆ ಈ ಸಮಸ್ಯೆ. ಬಹುತೇಕ ಹೆಚ್ಚುವರಿ ಒಂದಿಷ್ಟು ನಮಗೆ ಸಿಬ್ಬಂದಿಗಳನ್ನ ಕೊಟ್ಟರೆ ಬಹಳಷ್ಟು ಅನುಕೂಲ ಆಗುತ್ತೆ. ಯಾಕಂದ್ರೆ ಇಳಕಲ್ ನಗರ ಬೆಳೆಯುವಂಥ ನಗರ, ಸುಮಾರು ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂಥ ನಗರ. ಆ ಒಂದು ದೃಷ್ಟಿಯಲ್ಲಿ ಈ ಒಂದು ಇಳಕಲ್ ಠಾಣೆಯನ್ನ, ನಗರ ಠಾಣೆಯನ್ನ ಮೇಲ್ದರ್ಜೆಗೆ ಏರಿಸೋದಕ್ಕೆ ಈಗಾಗಲೇ ನಾನು ಸರ್ಕಾರಕ್ಕೆ ಮನವಿ ಮಾಡಿಕೊಟ್ಟು ಮಾಡಿದ್ದೀನಿ. ಖಂಡಿತವಾಗಿ ಆ ಒಂದು ಕಾರ್ಯವನ್ನು ಕೂಡ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಾಹೇಬರು ನೆರವೇರಿಸಿಕೊಡ್ತಾರನ್ನೋ ಒಂದು ವಿಶ್ವಾಸವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇವತ್ತೇನು ಈ ಎರಡು ಠಾಣೆಗಳು ಇವತ್ತು ನಮ್ಮ ಜನರಿಗೆ ಸುರಕ್ಷತೆ ದೃಷ್ಟಿಯಿಂದ, ಯಾಕಂದರೆ ಸುರಕ್ಷತೆ ಅನ್ನೋದು ನಮಗೆಲ್ಲರಿಗೂ ಬಹಳಷ್ಟು ಅವಶ್ಯಕತೆ. ಅದ್ರಾಗ ಪೊಲೀಸರು ಅಂದರೆ ಪೊಲೀಸ್ ಇದ್ದಾಗ ಅದೊಂದು ಸರಿಯಾದ ಶಿಸ್ತುಬದ್ಧವಾಗಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋದಕ್ಕೆ ಅವಕಾಶ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವು ಸರ್ವಾಂಗೀಣ ಅಭಿವೃದ್ಧಿಯನ್ನು ನೋಡಬೇಕಾಗತ್ತೆ. ಮತಕ್ಷೇತ್ರ ಅಂದಮೇಲೆ ಅದು ಪೊಲೀಸ್ ಇಲಾಖೆ ಆಗಿರ್ಬೋದು, ಇನ್ನಿತರ ಎಲ್ಲ ಇಲಾಖೆಗಳನ್ನು ಕೂಡ ಅಭಿವೃದ್ಧಿಪಡಿಸೋದಕ್ಕೆ.